ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ 7 to 8 years ಅಂದರೆ 7 ಇಯರ್ಸೇ ಸ್ಕೂಲ್ ಬಾಯ್ದು ಶರ್ಟ್ ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಫುಲ್ಲು ಸ್ಟಿಚ್ ಕಟಿಂಗು ಇದು ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದರದ್ದು ಅಳತೆ ಬಂದು ಹೀಗಿದೆ. ಶರ್ಟ್ ಲೆಂತ್ ಬಂದು 20 ಇಂಚ್ ಇದೆ, ಚೆಸ್ಟ್ ಬಂದು 30 ಇಂಚ್ ಇದೆ ಫುಲ್ ಚೆಸ್ಟು. ಶೋಲ್ಡರ್ ಬಂದು ಫುಲ್ ಶೋಲ್ಡರ್ ಬಂದು 13 ಇಂಚ್ ಇದೆ, ಆರ್ಮೋಲ್ ಬಂದು 6 ಇಂಚ್ ಇದೆ, ಸ್ಲೀವ್ ಲೆಂತ್ ಬಂದು 8 ಇಂಚ್ ಇದೆ. ಸೊ ಇಷ್ಟು ಮೆಜರ್ಮೆಂಟು. ಅದಕ್ಕೆ ನಾನು ನಿಮಗೆ ಎಷ್ಟು ಆ್ಯಡ್ ಮಾಡಬೇಕು ಅಂದ್ಕೊಂಡು ನಿಮಗೆ ಅಳತೆ ಮಾಡಿಕೊಂಡೆ ನಿಮಗೆ ಎಷ್ಟೆಷ್ಟು ಆ್ಯಡ್ ಮಾಡ್ಕೋಬೇಕು ಅಂದರೆ ನಾನು ಇವಾಗ ಕರೆಕ್ಟಾಗಿ ಅಳತೆ ಅಷ್ಟೇ ತೊಗೊಂಡಿರೋದು, ಓಕೆನಾ. ಮೊದಲಿಗೆ ನೋಡಿ ಈ ರೀತಿ ಏನು ಈ ಕಡೆ ಅಂಚಿರತ್ತಲ್ವ, ಸೊ ಅಂಚಿರೋದನ್ನು ನಿಮ್ಮ ಕಡೆನೇ ಹಾಕೋಬೇಕು. ಅದನ್ನು ಬಟ್ಟೆನ ಅಂಚಿರೋದು ನಿಮ್ಮ ಕಡೆ ಆಗಬೇಕು, ನಿಮ್ಮ ಕಡೆ ಮುಖ ಆಗಬೇಕದು. ಸೊ ಅಂಚಿರೋದು ನಿಮ್ಮ ಕಡೆ ಮುಖ ಮಾಡಿಕೊಂಡು ಇವಾಗ ಮುಖ ಮಾಡಿದ್ದೀವಲ್ವ ಅಂಚಿರೋದು. ಫಸ್ಟ್ ನಾವು ಏನು ಮಾಡಬೇಕಪ್ಪ ಇದರಲ್ಲಿ ಅಂತಂದರೆ, ಇಲ್ಲಿ ನಿಮ್ಗೆ ಎಷ್ಟು ನೀವು ಕಾಜಪಟ್ಟಿ ಗುಂಡೆ ಪಟ್ಟಿಗೆ ಮಡ್ಚೋಕ್ಕೆ ಇಷ್ಟಪಡ್ತೀರ ನೋಡಿ, ಅಷ್ಟು ಮಾರ್ಕ್ ಹಾಕೊಳ್ಳಿ. ನಾನಿವಾಗ 1 ಇಂಚು ಮಾರ್ಕ್ ಹಾಕೋತಾ ಇದ್ದೀನಿ. ಅಂದರೆ ಇದು ಅಂಚಿದೆ ಅಲ್ವಾ, ಸೊ ಅಂಚಿರೋದ್ರಿಂದ ಸಾಕು, 1 ಇಂಚಿಗೆ ನಮಗೆ ಸಾಕಾಗತ್ತೆ ಮಡ್ಚೋದಕ್ಕೆ. ಅದೇ ಅಂಚಿರಲಿಲ್ಲ ಅಂದರೆ ನಾವು 1.5ವರೆಗೂ ತೊಗೋಬೇಕಾಗತ್ತೆ, ಓಕೆನಾ. ಇದನ್ನು ಲೆಂತ್ನ ನಾವು ಒಂದು ಸ್ಕೇಲ್ ಇದ್ದರೆ ನಿಮ್ಮ ಹತ್ರ ಸ್ಕೇಲ್ ಸಹಾಯದಿಂದ ಮಾರ್ಕ್ ಹಾಕೊಂಬಿಡಿ. ನಾನು ಸ್ಕೇಲು ಪಾಲು ಎಲ್ಲ ಯೂಸ್ ಮಾಡೋದಿಲ್ಲ, ಸೊ ನಾರ್ಮಲ್ ಹ್ಯಾಂಡಲ್ಲೇ ನಂದು. ಸೊ ಇದನ್ನು ಮೊದಲು ಮಾರ್ಕ್ ಹಾಕೊಳ್ಳಿ, ಮರಿಬೇಡಿ. ಇದಾದ ನಂತರ ನಮ್ಮದು ಶರ್ಟ್ ಲೆಂತ್ ಬಂದು ನಮಗೆ 20 ಇಂಚ್ ಇದೆ. ಎಷ್ಟಿದೆ? 20 ಇಂಚು. 20 ಇಂಚಿಗೆ ನಾವು 2 ಇಂಚು ಲೆಂತ್ ಬಂದು 20 ಇದೆ, ಪ್ಲಸ್ 2 ಇಂಚ್ ಆ್ಯಡ್ ಮಾಡಿದಾಗ ನಮ್ಮದು 22 ಬರುತ್ತೆ. ಸೊ 22 ಇಂಚ್ ನಾವು ಇಲ್ಲಿ ಮಾರ್ಕ್ನ ಮಾಡ್ಕೋಬೇಕು. 2 ಇಂಚ್ ಯಾಕಪ್ಪ ಅಂತಂದರೆ ಕೆಳಗಡೆ 1.5 ಇಂಚು ಮಡ್ಚೋದಕ್ಕೆ, ಹಾಗೆ ಅರ್ಧ ಇಂಚು ಮೇಲ್ಗಡೆ ಸ್ಟಿಚಿಂಗಿಗೆ. ಸೊ ಇದನ್ನು ಇಲ್ಲಿಗೆ ಒಂದು ಲೈನ್ನ ಡ್ರಾ ಮಾಡ್ಕೋಬೇಕು ಈ ರೀತಿ ನೋಡಿ, ಈ ರೀತಿ. ಸೊ ಈ ರೀತಿ ಇವಾಗ ನಾವು ಇದ್ರೊಳಗಡೆ ನಾವು ಶರ್ಟಿಂದು ಅಳತೆನ ಹಾಕೋಬೇಕು, ಓಕೆನಾ. ಇವಾಗ ಇಷ್ಟು ಹಾಕೊಂಡ್ಮೇಲೆ ಮೊದಲಿಗೆ ನಾವೇನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನೋಡಿ 1.75 ಇಂಚು, ಇದು ಚಿಕ್ಕ ಮಗು ಅಂದರೆ ಸಣ್ಣವ್ರು ಇರೋದ್ರಿಂದ ನಮಗೆ 1.75 ಇಂಚು ಸಾಕಾಗತ್ತೆ ನಮ್ಮದು ನೆಕ್ಕಿಗೆ, ಓಕೆನಾ. ನೆಕ್ ಶೇಪ್ ಕಾಲರ್ ತೆಗಿಯೋಕ್ಕೆ. ಹಾಗೆ ಇಲ್ಲಿಂದ ಇಲ್ಲಿ ನೋಡಿ ಕೆಳಗಡೆ 1.5 ಇಂಚಿಗೊಂದು ಮಾರ್ಕ್ ಹಾಕೋಬೇಕು. ಇದು ಯಾಕಪ್ಪ ಅಂತಂದರೆ ಶೋಲ್ಡ್ರ್ ಪಟ್ಟಿ ನಾವು ಏನಂತೀವಿ, ಇದ್ರ ಪಟ್ಟಿ ಅಂತೀವಲ್ವ, ಲೋಗ ಪಟ್ಟಿ ಏನೋ ಅಂತೀವಲ್ವ, ಸೊ ಆ ಪಟ್ಟಿನ ಇದನ್ನ ಅಟ್ಯಾಚ್ ಮಾಡೋ ಸಲುವಾಗಿ.
1.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಂಡು ಇದನ್ನು ಕೂಡ ಒಂದು ನಾವು ಬಾಕ್ಸ್ನ ಮಾಡ್ಕೊಂಡ್ಬಿಡೋಣ. ಸೊ ಕನ್ಫ್ಯೂಸ್ ಇರಲ್ವಲ್ಲ, ಸೊ ಹಾಗಾಗಿ ನೋಡಿ ಈ ರೀತಿ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಇದನ್ನು ಕೂಡ ಒಂದು ಈ ರೀತಿ ಬಾಕ್ಸ್ ಹಾಕೊಂಡ್ಬಿಟ್ಟು ಇಲ್ಲಿ ನಾವು ಇದನ್ನು ನೆಕ್ ಶೇಪ್ನ ತೆಗಿಬೇಕು. ನೋಡಿ ಈ ರೀತಿ ಈ ರೀತಿ. ಇದಾದ್ಮೇಲೆ ಆರ್ಮೋಲ್ ಎಷ್ಟಿತ್ತು ನಮ್ಮದು? 6 ಇಂಚ್ ಇತ್ತಲ್ವ, ಇಲ್ಲಿಂದ ಆರ್ಮೋಲಿಂದು ಮಾರ್ಕ್ ಹಾಕೋಣ. ಸೊ ಇದು ಆರ್ಮೋಲು, ಈ ಆರ್ಮೋಲ್ ಲೈನಿಗೂ ಕೂಡ ಒಂದು ಬಾಕ್ಸ್ನ ಹಾಕೊಳ್ಳೋಣ. ಈ ರೀತಿ ಲೈನ್ನ ಡ್ರಾ ಮಾಡ್ಕೊಳ್ಳೋದಷ್ಟೇ, ಮತ್ತೊಂದೇನಿಲ್ಲ ಬಾಕ್ಸ್ ಅಂದರೆ. ಸೊ ಇದು ಆರ್ಮೋಲ್ ಲೈನು, ಇದು ಲಾಕ್ ಪಟ್ಟಿದು ಲೈನು, ಇದು ಶೋಲ್ಡರ್ ಲೈನು. ಸೊ ಇಷ್ಟು. ಇದಾದ್ಮೇಲೆ ಇವಾಗ ನಾವೇನು ಮಾಡಬೇಕು, ಇದ್ರದ್ದು ಎಷ್ಟಿದೆ ಅಂದರೆ ಇದ್ರದ್ದು ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಫುಲ್ ಶೋಲ್ಡರ್ ಬಂದು ನಮ್ಮದು ಇವ್ರದ್ದು 13 ಇಂಚಿದೆ. 13 ಅಂದರೆ ಅವ್ರದ್ದು ಎರಡನೇ ಭಾಗ, ಇದು ಡಬಲ್ ಫೋಲ್ಡ್ ಮಾಡಿರ್ತೀವಲ್ವ, ಎರಡನೇ ಭಾಗ ಅಂದರೆ 6.5 ಬರುತ್ತೆ. 6.5ಗೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು ಅರ್ಧ ಇಂಚ್ ಹಿಡ್ಕೊಂಡು 7 ಇಂಚು ನಾವು ಮಾರ್ಕ್ ಹಾಕೋಬೇಕು. ಓಕೆನಾ? ಎಷ್ಟು? 7 ಇಂಚಿಗೆ. ಸೊ ಇಲ್ಲೇನು ನಾವು ಇದನ್ನು ಬ್ಲಾಕ್ ಪಟ್ಟಿಗೆ ಬಟ್ಟೆನ ಮಾರ್ಕ್ ಹಾಕೊಂಡಿದ್ವಲ್ವ, ಸೊ ಇಲ್ಲಿ 7 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಂಡು ಈ ಪಾಯಿಂಟ್ನ ಈ ಪಾಯಿಂಟ್ನ ಕ್ರಾಸ್ ಆಗಿ ಈ ರೀತಿ ಕೂಡಿಸ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಕ್ರಾಸ್ ಆಗಿ ನಾವು ಪಟ್ಟಿನ ಕೂಡಿಸ್ಕೋಬೇಕು. ನೋಡಿ ಈ ರೀತಿ. ಸೊ ಈ ರೀತಿ ಕ್ರಾಸ್ ಆಗಿ ಪಟ್ಟಿನ ಜಾಯಿಂಟ್ ಮಾಡ್ಕೋಬೇಕು. ಇದಾದ್ಮೇಲೆ ನಾವೇನು ಮಾಡಬೇಕು, ಇವಾಗ ಇದೆಷ್ಟು ಬಂತು ಇಲ್ಲಿ ನೋಡಿ, 7 ಇಂಚಲ್ವಾ, ಇಲ್ಲಿ ಅರ್ಧ ಇಂಚು ಕಡಿಮೆ ಮಾಡಿ 6.5 ಇಂಚಿಗೆ ನಾವಿಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿ ಎಷ್ಟಿರತ್ತೆ ನಿಮ್ದು, ಇಲ್ಲಿ ಎಷ್ಟೇ ಬರಲಿ ಇಲ್ಲಿಗೆ ಅರ್ಧ ಇಂಚು ಇಲ್ಲಿ ಕಡಿಮೆ ಮಾರ್ಕ್ ಹಾಕೊಂಡು ನಾವಿದನ್ನ ಈ ರೀತಿ ಆರ್ಮೋಲಿಗೆ ಮಾರ್ಕ್ ಹಾಕೋಬೇಕು. ಇದನ್ನ ಆರ್ಮೋಲಿಗೆ. ಓಕೆನಾ? ಇವಾಗ ಇಲ್ಲಿ ಚೆಸ್ಟ್ ಲೆಂತ್ ಹಾಕೋಬೇಕು ನಾವು. ಚೆಸ್ಟು ಎಷ್ಟಿದೆ ಅವ್ರದ್ದು? 30 ಇದೆ. 30 ಅಂದರೆ ಫುಲ್ ಚೆಸ್ಟು. ಅದ್ರದ್ದು ಎರಡು ಭಾಗ ಅಂದರೆ ನಾಲ್ಕನೇ ಭಾಗ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? 7.5 ಬರುತ್ತೆ. 30ದು 4 ಭಾಗ ಮಾಡಿದಾಗ 7.5 ಬರುತ್ತೆ. ಓಕೆನಾ? 7.5ಗೆ ಮೊದಲು ಇಲ್ಲೊಂದು ಮಾರ್ಕ್ ಹಾಕೋತೀನಿ. 7.5ಗೆ ಒಂದು ಮಾರ್ಕ್ ಹಾಕ್ಕೊಂಡು ನನಗೆ ಎಕ್ಸ್ಟ್ರಾ ಎಷ್ಟು ಬೇಕು ನೋಡಿಕೊಂಡು ಇಟ್ಕೋತೀನಿ. 7.5 ಇಟ್ಕೊಂಡು ನಾನು ಇಲ್ಲೊಂದು 2 ಇಂಚ್ ಇಟ್ಕೋತೀನಿ. ಆಮೇಲೆ ಜಾಸ್ತಿ ಆದರೆ ಕಟ್ ಮಾಡ್ಕೋತೀನಿ, ಯಾಕಂದರೆ ಇರಲಿ ಒಂದು ಸ್ವಲ್ಪ ಅಂತ ಅನ್ನೋದಕ್ಕೆ. ನೀವು ನಿಮಗೆ ಅಷ್ಟೇ ಸಾಕು, ಜಾಸ್ತಿ ಬೇಡ ಅಂದರೆ 1 ಇಂಚ್ ಅಷ್ಟೇ ಇಟ್ಕೊಳ್ಳಿ. ನಾನೊಂದು 1.5 ಇಂಚಾದರೂ ಇಟ್ಕೋತೀನಿ ನಾನು. ಓಕೆನಾ? ಇದು ನಿಜವಾದ ಚೆಸ್ಟು, ಇದು ಎಕ್ಸ್ಟ್ರಾ ಬಟ್ಟೆ ಇಷ್ಟು. ಇದಾದಮೇಲೆ ಇಲ್ಲಿ ಎಷ್ಟು ಬಂತು ಇವಾಗ? 9 ಇಂಚು. ಇಲ್ಲೇನು 9 ಇಂಚು ಬಂದಿದೆಯಲ್ಲ ಅದನ್ನೇ ಕೂಡ ನಾವು ಇಲ್ಲಿ ಕೆಳಗಡೆ 9 ಇಂಚು ಮಾರ್ಕ್ ಹಾಕೋಬೇಕು. ಈ ರೀತಿ ಮಾರ್ಕ್ ಹಾಕೊಂಡು ಇದನ್ನ ಒಂದು ಸ್ವಲ್ಪ ಈ ರೀತಿ ಶೇಪ್ನ ತಗೊಂಡು ಇಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕು. ಸೊ ಇಷ್ಟು ಕಾಣಿಸ್ತಿದೆಯಲ್ವ ನಿಮಗೆ ಕ್ಯಾಮ್ರಾದಲ್ಲಿ ಇದು ಚಾಕ್ ಪೀಸು ಅದೇ ಕಲರ್ ಆಗಿದೆ, ಸೊ ಕಾಣಿಸ್ತಿದೆ ಅನ್ಕೋತೀನಿ. ಸೊ ಇದಿಷ್ಟು ನಮ್ಮದು ಕಟ್ಟಿಂಗು ಮಾರ್ಕಿಂಗು ಮುಗೀತು. ಸೊ ಇದನ್ನು ಕಟ್ ಮಾಡ್ಕೊಂಬಿಡೋಣ ಇಷ್ಟೇ. ಇದರಲ್ಲಿ ಏನು ಮತ್ತೇನು ಕಟ್ಟಿಂಗು ಅಂಥದ್ದೇನಿಲ್ಲ. ತುಂಬ ಜನ ಇದ್ರದ್ದು ಎಷ್ಟು ಕಷ್ಟ ಎಷ್ಟು ಕಷ್ಟ ಅಂತಿರ್ತಾರೆ, ಬಟ್ ಕಷ್ಟ ಏನಿಲ್ಲ. ಸೊ ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ತುಂಬ ಈಸಿಯಾಗಿದೆ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಸಾರಿ, ಇಲ್ಲೊಂದು ಆರ್ಮೋಲ್ ಶೇಪ್ ಒಂದು ತೆಗ್ದಿಲ್ಲ ನಾನು. ಇದು ನಿಜವಾದ ಆರ್ಮೋಲ್ ಅಲ್ಲ ಇದು. ನಾವು ಆಮೇಲೆ ಸ್ಟಿಚ್ ಮಾಡಬೇಕಾದ್ರೆ ಮತ್ತೆ ಆರ್ಮೋಲ್ನ ಕಟ್ ಮಾಡ್ಕೋಬೇಕು. ಇದು ಟೆಂಪ್ರವರಿ ಮಾತ್ರ ಇದು, ಓಕೆನಾ? ಇದು ಟೆಂಪ್ರವರಿ ಮಾತ್ರ, ಇದು ವೇರಿಯೇಷನ್ ಆಗತ್ತೆ ನಮ್ಮದು ಆರ್ಮೋಲಲ್ಲಿ. ಸೊ ಇವಾಗ ನೋಡಿ ಇಷ್ಟು. ಇದಾದಮೇಲೆ ಇದನ್ನು ನಾವು ನಾಚ್ ಹಾಕೋಬೇಕು. ಇಲ್ಲಿ ಮಡ್ಚ್ಕೋಬೇಕಲ್ವ, ನಮ್ಗೆ ಈಸಿ ಆಗತ್ತೆ ಮಡ್ಚ್ಕೊಳ್ಳೋದಕ್ಕೆ. ನೋಡಿ, ಈ ರೀತಿ ನಾಚ್ ಹಾಕೋಬೇಕು. ಹಾಗೆ ಇಲ್ಲಿ 1.5 ಇಂಚಿಗೆ ಒಂದು ನಾಚ್ ಹಾಕೋಬೇಕು. ಹಾಗೆ ಇಲ್ಲಿ ಇದಕ್ಕೆ ಮೇಲ್ಗಡೆ ನಾವು ಮಡ್ಚ್ಕೋತೀವಲ್ವ, ಅಲ್ಲೂ ಕೂಡ ಒಂದು ನಾಚ್ ಹಾಕೋಬೇಕು. ಹಾಗೆ ಇಲ್ಲಿ ಆರ್ಮೋಲ್ ಶೇಪ್ ಹತ್ರ ನಾವು ಚೆಸ್ಟ್ ಮೆಜರ್ಮೆಂಟ್ ಹಾಕೊಂಡಿದ್ವಲ್ಲ, ಇಲ್ಲೊಂದು ನಾಚು. ಸೊ ಈ ರೀತಿ ಇಷ್ಟು ನಾಚ್ ಹಾಕೊಂಡ್ರೆ ಫ್ರಂಟ್ ಪಾರ್ಟು ನಮ್ಮದು ರೆಡಿ ಆಯಿತು. ಈ ಕಡೆ ಬ್ಯಾಕಲ್ಲಿ ಬರುತ್ತಾ ನೋಡಬೇಕದು, ನಮ್ಮದೇನು ಫ್ರಂಟ್ ಚೆಕ್ ಕಟ್ ಮಾಡಿದ್ವಲ್ವ, ಸೊ ಬ್ಯಾಕಲ್ಲಿ ಇದೇ ಕಡೆ ಬಂದರೆ ನಾವು ಇಟ್ಕೋಬೋದು. ಇಲ್ಲಿ ಕಡಿಮೆ ಬರುತ್ತೆ, ಸೊ ಈ ಕಡೆ ಇಟ್ಕೋತೀನಿ ನಾನು. ಈ ಕಡೆ ಬ್ಯಾಕಿಂದ ಏನು ಮಾಡ್ಬೇಕು, ನಾವು ಈ ರೀತಿ ಕ್ಲೋಸ್ ಇರೋ ಕಡೆಯಿಂದ ಮಾರ್ಕ್ ಹಾಕೋಬೇಕು. ಫ್ರಂಟ್ ಏನು ಓಪನ್ ಇರೋ ಕಡೆಯಿಂದ, ಬ್ಯಾಕಿಂದು ಕ್ಲೋಸ್ ಇರೋ ಕಡೆಯಿಂದ. ಇವಾಗ ಏನು ಮಾಡ್ಬೇಕು ನೋಡಿ, ಇದನ್ನು ಏನು ನಾವು ಮಾರ್ಕ್ ಹಾಕಿರ್ತೀವಲ್ವ ಮಡ್ಚೋದಕ್ಕೆ ಗುಂಡಿ ಪಟ್ಟಿ ಕಾಸು ಪಟ್ಟಿ, ಇದನ್ನಲ್ಲದೆ ಒಂದು ಅರ್ಧ ಇಂಚು ಬಟ್ಟೆ ನಾವು ಹೊರಗಡೆ ಇಟ್ಕೋಬೇಕು ಈ ಬ್ಯಾಕ್ ಪಾರ್ಟ್ಕಿನ. ನೋಡಿ, ಈ ರೀತಿ ಯಾವುದಲ್ಲದೆ ಈ ನಮ್ಮ ಅಳತೆ ಒಂದು ಮಾರ್ಕ್ ಹಾಕಿದ್ವಲ್ಲ ಕಾಜಪಟ್ಟಿ ಗುಂಡೆ ಪಟ್ಟಿ, ಅದಲ್ಲದೆ ಇಲ್ಲಿ ನೋಡಿಕೊಂಡು ಈ ರೀತಿ ಅರ್ಧ ಇಂಚು ನಮ್ಮದು ಹೊರಗಡೆ ಬರಬೇಕು ಈ ರೀತಿ. ಯಾಕಂದರೆ ಫ್ರಂಟ್ ಪಾರ್ಟ್ಕಿನ್ನ ಬ್ಯಾಕ್ ಪಾರ್ಟು ಅರ್ಧ ಇಂಚು ಕಡಿಮೆ ಇರಬೇಕಾಗತ್ತೆ. ಸೊ ಅದ್ರ ಸಲುವಾಗಿ ನೋಡಿ ಈ ರೀತಿ ಅರ್ಧ ಇಂಚು ನಮ್ಮದು ಹೊರಗಡೆ ಬರುವಾಗೆ ಇಟ್ಕೋಬೇಕು, ಓಕೆನಾ? ಈ ರೀತಿ ಇಟ್ಕೊಂಡು ಇವಾಗ ನಾವು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೋಬೇಕು ಅಂದರೆ ಇದನ್ನು ನಾವು ಏನಿರುತ್ತಲ್ವ ಇದನ್ನು ಈ ಶೇಪ್ನ ಮೈನಸ್ ಮಾಡ್ಕೋಬೇಕು. ಇಲ್ಲಿಗೆ ಮಾತ್ರ ನಾವು ಮಾರ್ಕ್ ಹಾಕೋಬೇಕು ನೋಡಿ, ಇಲ್ಲಿಗೆ ಮಾತ್ರ ಇನ್ನು ಸ್ಟ್ರೈಟ್ ಇರತ್ತಲ್ವ. ಸೊ ನಿಮಗೆ ಡೌಟ್ ಅನ್ಸಿದ್ರೆ ಈ ರೀತಿ ಮಾಡಿಕೊಂಡು ಸೊ ಇದನ್ನಷ್ಟೇ ನೀವು ಮಾರ್ಕ್ ಹಾಕೋಬೇಕು ನೋಡಿ.
ಇದು ಬ್ಲಾಕ್ ಪಟ್ಟಿ ಇಲ್ಲಿ ನಿಮಗೆ. ಸೊ ಇದನ್ನು ಈ ಶೇಪ್ನ ನೀವು ವಾಕ್ ಪಟ್ಟೆಯಲ್ಲೇ ಕಟ್ ಮಾಡ್ಕೋಬೇಕು. ಸೊ ಇವಾಗ ಅದನ್ನು ಆರ್ಮೋಲ್ದು ಒಂದು ಪಾಯಿಂಟ್ನ ಮಾರ್ಕ್ ಹಾಕೊಳ್ಳಿ, ಹಾಗೆ ಚೆಸ್ಟ್ ಮಾರ್ಕ್ ಹಾಕೊಳ್ಳಿ, ಲೆಂತ್ನ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಇದನ್ನು ನೀವು ತಕ್ಕೊಂಬಿಡಿ, ಓಕೆನಾ? ಇದೇನಿದೆ ಅಲ್ವಾ, ಸೊ ಇಷ್ಟೇ ಇದು. ಇದನ್ನು ತಕ್ಕೊಂಬಿಡಿ ನೀವು. ಆಮೇಲೆ ವಾಕ್ ಪಟ್ಟಿನ ಕಟ್ ಮಾಡ್ಕೋಬೇಕಲ್ವಾ, ಇಲ್ಲೊಂದು ಶೋಲ್ಡ್ರದ್ದು ಒಂದು ಮಾರ್ಕ್ ಹಾಕೊಂಬಿಡಿ. ಆವಾಗ ನಿಮ್ಮದು ಕಟಿಂಗ್ ಇರುತ್ತೆ. ಸೊ ಇದಿಷ್ಟೇ, ಓಕೆನಾ? ಇದಿಷ್ಟನ್ನೇ ನೀವು ಇವಾಗ ಕಟ್ ಮಾಡ್ಕೊಂಬಿಡಿ. ಇದಿಷ್ಟನ್ನ ಇವಾಗ ಕಟ್ನ ಮಾಡ್ಕೊಳ್ಳಿ ನೀವು ಈ ರೀತಿ. ಕೆಲವೊಬ್ಬರು ವಾಕ್ ಪಟ್ಟಿನ ಅಟ್ಯಾಚ್ ಮಾಡ್ದೇನೂ ಸ್ಟಿಚ್ ಮಾಡ್ತಾರೆ, ಹಾಗೆ ಕೂಡ ಬರುತ್ತೆ. ಸೊ ಬಟ್ ನಾನಿಲ್ಲಿ ವಾಕ್ ಪಟ್ಟಿನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಬ್ಯಾಕ್ ಪಟ್ಟಿ, back part is ready ಆಯಿತು. ಇವಾಗ ನಾವು ಓಕ್ ಪಟ್ಟಿನ ಬ್ಯಾಕ್ ಪಟ್ಟಿನ ರೆಡಿ ಮಾಡಬೇಕಲ್ವಾ. ಸೊ ಅದಕ್ಕೇನು ಮಾಡ್ಬೇಕಂತಂದರೆ ಇದೇನಿರುತ್ತಲ್ವ ಈ ಒಂದು ಬಟ್ಟೆ, ಈಗ ಈ ಒಂದು ಬಟ್ಟೆನ ತಗೊಳ್ಳಿ. ಎರಡು ಬಟ್ಟೆ ಬೇಕು ಈ ರೀತಿ. ಸೊ ಎರಡು ಬಟ್ಟೆನ ಈ ರೀತಿ ಮತ್ತೆ ಡಬಲ್ ಫೋಲ್ಡ್ ಮಾಡಿಕೊಂಡು ಇದರಲ್ಲಿ ನಾವು ಕಟ್ ಮಾಡ್ಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಇಲ್ಲಿಂದ ಒಂದು 3.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, ಹಾಗೆ 1.5 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಟೋಟಲು 5 ಇಂಚು ನಮಗೆ ಇಲ್ಲಿ ಬರಬೇಕು. ಸೊ ಜಾಸ್ತಿ ಬರ್ತಾ ಇದೆ. ಸೊ 5 ಇಂಚು ಬರೋವರೆಗೆ ನಾವು ಮಾರ್ಕ್ ಹಾಕೋಬೇಕು, ಸಾಕಾಗುತ್ತೆ ನಮಗಷ್ಟು. ಸೊ ನೋಡಿ, ಈ ರೀತಿ 5 ಇಂಚಿಗೆ, ಈ ಕಡೆ ಕೂಡ 5 ಇಂಚಿಗೆ ಬರೋ ಹಾಗೆ ಒಂದು ಮಾರ್ಕ್ ಹಾಕೊಂಡು ಇದನ್ನು ಬಾಕ್ಸ್ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಇಲ್ಲೇನು ನಾವು 1.5 ಇಂಚಿಗೆ ಇಟ್ಟಿರ್ತೀವಲ್ವ, ಸೊ ಇಲ್ಲಿ ಒಂದು ನಾವು ನೆಕ್ ಫ್ರಂಟ್ ನೆಕ್ ಎಷ್ಟು ತೊಗೊಂಡಿದ್ವಿ, 1.75 ತೊಗೊಂಡಿದ್ವಲ್ವ. ಸೊ 1.75 ಮಾರ್ಕ್ ಹಾಕೊಂಡು ಇಲ್ಲಿ ಶೇಪ್ನ ಹಾಕೋಬೇಕು. ಈ ರೀತಿ ಶೇಪ್ನ ಹಾಕೊಂಡು ಇವಾಗ ನಮ್ಮದು ಶೋಲ್ಡರು 13 ಇಂಚಿಂದು ಎರಡು ಭಾಗ ಮಾಡಿದಾಗ 6.5 ಬಂದಿತ್ತು. ಅದಕ್ಕೆ ಅರ್ಧ ಇಂಚು ಸೇರಿಸಿದಾಗ ನಮಗೆ 7 ಇಂಚು ನಾವು ಮಾರ್ಕ್ ಹಾಕೋಬೇಕಾಗಿತ್ತಲ್ವ. ಸೊ ಇಲ್ಲಿಗೆ ನೋಡಿ 7 ಇಂಚಿಗೆ ಒಂದು ಮಾರ್ಕ್ ಹಾಕೋತೀನಿ. ಇಲ್ಲಿಗೆ ಇಲ್ಲಿದು 1.5 ಇಂಚಿನ ನಾವು ಇಲ್ಲಿ ಬಾಕ್ಸೇ ಹಾಕ್ಬಿಡ್ತೀನಿ, ಇಲ್ಲಿ ಕಿರಿಕಿರಿ ಬೇಡ ಅಲ್ವಾ. ಇದು 1.5 ಇಂಚಿಂದು ನೆಕ್ ತಗೊಳಕ್ಕೆ. ಸೊ ಈ ಪಾಯಿಂಟ್ನ ಈ ಪಾಯಿಂಟ್ನ ಆ್ಯಡ್ ಮಾಡ್ಕೋಬೇಕು ಇವಾಗ.
ಈ ರೀತಿ ಆ್ಯಡ್ ಮಾಡಿಕೊಂಡ್ರೆ ಕಂಪ್ಲೀಟ್ ಆಯಿತು ನಮ್ಮದು ಉಕ್ಪಟ್ಟಿ. ಸೊ ಇಷ್ಟೇ, ಇದರಲ್ಲಿ ಇನ್ನೇನು ಚೇಂಜಸ್ಸು ಮಾಡೋ ಹಾಗಿಲ್ಲ, ಇಷ್ಟೇ. ಓಕೆನಾ? ನೋಡಿ ಈ ರೀತಿ ತುಂಬಾ ಈಸಿ ಇದೆ ಶರ್ಟ್ ಕಟಿಂಗು. ತುಂಬ ಜನ ಕಷ್ಟಪಡ್ತಾರೆ ಇದೇ ಶರ್ಟ್ ಕಟಿಂಗ್ನ. ಸೊ ನಾನು ನಿಮಗೆ ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಲ್ವ. ನೋಡಿ ಈ ರೀತಿ ಕಟ್ ಮಾಡಿ ತೆಗೆದ್ರೆ ನಮ್ಮದು ಉಕ್ಪಟ್ಟಿ ರೆಡಿ ಆಯಿತು. ಸೊ ಇದು ಕ್ಲೋಸ್ ಇದೆ, ಓಪನ್ ಮಾಡ್ಕೊಂಡ್ಬಿಡೋಣ. ಕ್ಲೋಸ್ ಇರೋದನ್ನು ಓಪನ್ ಮಾಡ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ನಮ್ಮದು ಉಕ್ಪಟ್ಟಿ ರೆಡಿ ಆಗುತ್ತೆ. ನೋಡಿ ಈ ರೀತಿ. ಸೊ ಇದು ನಮ್ಮದು ಉಕ್ಪಟ್ಟಿ. ನೋಡಿ ಯಾವ ರೀತಿ ಬಂದಿದೆ, ಕರೆಕ್ಟಾಗಿದೆ ಅಲ್ವಾ? ಸೊ ಈ ರೀತಿ ಅಟ್ಯಾಚ್ ಮಾಡೋಕ್ಕಾಗುತ್ತೆ. ಸೊ ಕರೆಕ್ಟ್ ಬಂದಿದೆ ಅಲ್ವಾ? ಈ ರೀತಿಯಾಗಿ ನಾವು ಉಕ್ಪಟ್ಟಿನ ಕಟ್ ಮಾಡ್ಕೋಬೇಕು. ಸೊ ಬ್ಯಾಕ್ ಆಯಿತು, ಫ್ರಂಟ್ ಆಯಿತು, ಉಕ್ಪಟ್ಟಿನೂ ಆಯಿತು. ಇವಾಗ ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕು. ಇಲ್ಲಿ ಏನು ಅಂಚಿದೆ ಅಲ್ವಾ, ಸೊ ಈ ಕಡೆನೇ ನಾನು ಸ್ಲೀವ್ಸ್ನ ಮಾರ್ಕ್ ಹಾಕೋತೀನಿ. ನೋಡಿ ಈ ರೀತಿ ಸ್ಲೀವ್ಸ್ನ ಯಾವ ರೀತಿ ನಾವು ಮಾರ್ಕ್ ಹಾಕೋಬೇಕಪ್ಪ ಅಂತಂದರೆ, ಸ್ಲೀವ್ಸ್ದು ಲೆಂತ್ ಬಂದು 8 ಇಂಚು, ಅಂದರೆ ಉದ್ದ ಬಂದು 8 ಇಂಚ್ ಬೇಕು. 8 ಇಂಚ್ ಅಂದರೆ ನಾವು ಇಲ್ಲಿ ಮಡ್ಚಕ್ಕೆ 1 ಇಂಚು, ಹಾಗೆ ಸ್ಟಿಚಿಂಗ್ ಹಿಡ್ಕೊಂಡು 9 ಇಂಚ್ ತೊಗೋತೀನಿ ನಾನು. 9 ಇಂಚು ಸಾಕು, 9 ಇಂಚು ತೊಗೋತೀನಿ. ಸೊ ಇಲ್ಲಿ ನಾನು 3 ಇಂಚು ತೊಗೋತೀನಿ. ಇಲ್ಲಿ ಮೊದಲು ಮಾರ್ಕ್ ಹಾಕೋಣ, 9 ಇಂಚು ಇಲ್ಲಿ ಕೂಡ ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ 3 ಇಂಚಿಗೆ 1 2 3 3 ಇಂಚಿಗೆ ನಾನು ಡೌನ್ನ ತೊಗೋತೀನಿ, ಸ್ಲೀವ್ಸ್ ಡೌನ್ನ. ಓಕೆನಾ? ಸೊ ಈ ರೀತಿ ಇಲ್ಲಿ ಶೇಪ್ ಹಾಕೋಬೇಕು ಮೊದಲು. ಈ ರೀತಿ ಹಾಕ್ಕೊಂಡು ಇವಾಗ 7 ಇಂಚ್ ಬರುವಾಗೆ ನೋಡಿ, 7 ಇಂಚು. ಸೊ ಇಲ್ಲಿಗೆ ನಮ್ಮದು ಆರ್ಮೋಲು ಕೂರತ್ತೆ ಇದು ಕರೆಕ್ಟಾಗಿ ಫಿಟ್ಟಿಂಗು. ಓಕೆನಾ? ಆರ್ಮೋಲ್ ಫಿಟ್ಟಿಂಗು. ಹಾಗೆ ಹ್ಯಾಂಡ್ಸ್ ಬಂದು 6 ಇಂಚಿದೆ, 6 ಇಂಚು ಪ್ಲಸ್ 2 ಇಂಚು, 1.5 ಇಂಚು ಎಕ್ಸ್ಟ್ರಾ. ಇಲ್ಲಿಗೆ ಇದೊಂದು 6 ಇಂಚು. ಸೊ ಈ ಲೈನು, ಈ ಲೈನು, ಹಾಗೆ ಈ ಲೈನು, ಈ ರೀತಿ ನಮ್ಮದು ಸ್ಲೀವ್ಸ್ ಕಟ್ಟಿಂಗು ಇದು ಕೂಡ ಈ ರೀತಿ ಕಂಪ್ಲೀಟ್ ಆಗುತ್ತೆ ಕಟ್ ಮಾಡ್ಕೊಂಬಿಟ್ರೆ. ನೋಡಿ ಈ ರೀತಿ ನೋಡಿದ್ರಲ್ವ ಎಷ್ಟು ಈಸಿಯಾಗಿ ನಿಮಗೆ ಸ್ಕೂಲ್ ಯೂನಿಫಾರ್ಮ್ನ ಕಟಿಂಗ್ ಮಾಡೋದು ತೋರಿಸ್ಕೊಟ್ಟೆ. ಇದೇ ರೀತಿ ತುಂಬ ವೀಡಿಯೋಸ್ಗಳು ನಿಮ್ಗೆ ಯಾವ್ದು ಬೇಕಂತೀರಲ್ವ, ಸೊ ಎಲ್ಲ ಕಟಿಂಗು, ಸ್ಟಿಚಿಂಗು ಎಲ್ಲ ವೀಡಿಯೋಸ್ಗಳು ಇದ್ದಾವೆ. ಇದರಲ್ಲಿ ಇನ್ನೂ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ನಿಮಗೆ ತಿಳಿದಾರ್ದು ಎಲ್ಲದ್ರ ಬಗ್ಗೆ ನನ್ನ ಒಂದು ಚಾನಲ್ನಲ್ಲಿ ಎಲ್ಲ ವೀಡಿಯೋಸ್ಗಳಿದ್ದಾವೆ. ಸೊ ನೋಡಿ ಸ್ಲೀವ್ಸು ಕಟಿಂಗ್ ಆಯಿತು.
ಇನ್ನು ಕಾಲರ್ ಕಟಿಂಗ್ ಮಾಡಬೇಕು. ಕಾಲರ್ ನಿಮಗೆ ರೆಡಿಮೇಡ್ ಸಿಗತ್ತೆ, ಹಾಗೆ ನೀವು ಕ್ಯಾನ್ವಾಸಲ್ಲೇ ಕಟ್ ಮಾಡ್ಕೋಬೋದು. ನಾನು ಬಟ್ ರೆಡಿಮೇಡ್ ತಂದಿದ್ದೀನಿ. ನೋಡೋಣ ಸ್ಟಿಚ್ ಮಾಡಬೇಕಾದ್ರೆ ಯಾವ ರೀತಿ ಕ್ಯಾನ್ವಾಸ್ನ ನಾನು ನಿಮಗೆ ಅಟ್ಯಾಚ್ ಮಾಡೋದು ಅಂತ ಅದರಲ್ಲೇ ತೋರಿಸ್ತೀನಿ. ಇವಾಗ ನಾನು ಕ್ಯಾನ್ವಾಸ್ ಕಟ್ ಮಾಡ್ತಿಲ್ಲ ಅಲ್ವಾ, ಸೊ ಕ್ಯಾನ್ವಾಸ್ ಕಟ್ ಮಾಡ್ಕೋತಿದ್ದೆ ಅಂದರೆ ಇವಾಗಲೇ ತೋರಿಸ್ಬಿಡ್ತಿದ್ದೆ. ಕ್ಯಾನ್ವಾಸು ರೆಡಿ ಇರೋದೇ ತಂದಿದ್ದೀನಿ, ತೋರಿಸ್ತೀನಿ ಬೇಕಾದರೆ. ನೋಡಿ, ಈ ರೀತಿ ರೆಡಿ ಇರೋದನ್ನೇ ಕ್ಯಾನ್ವಾಸ್ ತಂದಿದ್ದೀನಿ. ನೋಡೋಣ ಮುಂದಿನ ವೀಡಿಯೋದಲ್ಲಿ ನಿಮಗೆ ಕ್ಯಾನ್ವಾಸಲ್ಲೇ ಕಟ್ ಮಾಡೋದು ಹೇಗಂತ, ನಿಮಗೆ ನಾವೇ ಕಟ್ ಮಾಡೋದು ಹೇಗಂತ ತೋರಿಸ್ತೀನಿ. ಇವಾಗ ನಾನು ರೆಡಿ ತಂದಿದ್ದೀನಿ, ಸ್ಟಿಚ್ ಮಾಡುವಾಗ ಇದನ್ನು ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ಸ್ ಹಾಕೊಡಿ. Thank you for watching. Bye, take care.